ನಿಮ್ಗೆ ಇನ್ನೊಂದು ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ರೈತರ ಮಕ್ಕಳು ಅನ್ನೋದು ಹೆಂಗೆ ಅಂತಂದ್ರೆ, ಎತ್ತು ಬಂಡಿ ತಿಪ್ಪೆ ಮನೆಯಲ್ಲಿ ಹಸುಗ್ಲಿ ವಾಮೆ ಇದ್ರೆ ಮಾತ್ರನೇ ಎಣ್ಣೆ ಕೊಡ್ತಾ ಇದ್ದಿದ್ದಂತೆ. ಇವಾಗ ರಿವರ್ಸ್ ಹಂಗಿದ್ರೆ ಎಣ್ಣೆ ಕೊಡಲ್ಲ.
ಸ್ನೇಹಿತರೆ, ಇಲ್ಲಿ ಮೂರ್ ಜನ ದೊಡ್ಡ ಕೆಲಸ ಮಾಡ್ತಾ ಇದಾರೆ. ಬೆಳ್ಳುಳ್ಳಿ ಒಟ್ಟನ್ನು ಬಿಡಿಸ್ತವ್ರೆ. ಆಮೇಲೆ ನಮ್ ಸತೀಶ್ ಸ್ವಲ್ಪ ಝೂಮ್ ಮಾಡಿ ನೋಡ್ಬೇಕು ದಯವಿಟ್ಟು ಎಲ್ಲಾರು. ಎರಡೆರಡು ಪಟ್ಟಿಕೋನೆ, ಎರಡೆರಡು ಪಟ್ಟಿಕೋನೆ, ಎರಡೆರಡು ಚೈನ್ ಹಾಕೋನೆ ಪ್ರಜ್ಜು, ಆಮೇಲೆ ನಮ್ಮ ಮಾವ ಎಲ್ಲ ಪಾಪ ಬೆಳ್ಳುಳ್ಳಿ ಬಿಡಿಸ್ತವ್ರೆ.
ನೀನ್ ಹೇಳ್ದಲ್ಲ ಬಿಡಿಸ್ಬೇಡ ಅಂತ.
ಸತೀಶ್ ನಾಳೆ ಇನ್ನೊಂದು ಸ್ನೇಹಿತರೆ, ನಾಳೆ ಎಂಗೇಜ್ಮೆಂಟ್. ಅವನ್ ಪಾಪ ಫುಲ್ ಖುಷಿಯಾಗಿ ಅವನೇ, ಅವನಲ್ಲೇ ಮುಚ್ತಾ ಇಲ್ಲ, ನಗಿತಾ ಇರೋದೆ.
ಮಗ್ದಲ್ಲಿ ಕಳೆ ಕಳೆ ನೋಡಿ ಮಗ್ದಲ್ಲಿ
ತೋರ್ಸ್ಬೇಕಾದ್ರೆ ಆ ಕಡೆ ತೋರ್ಸು.
ನೋಡ್ರಿ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ರಿ ನೋಡಿ.
ಇಲ್ಲಿ ಈ ತರ ರೇಗಿಸ್ತಾ ಇದ್ರೆ ನಗು ಬರ್ತದೆ ಬರಲ್ಲ.
ಸ್ನೇಹಿತರೆ, ಪೆಪ್ಪರ್ ಕಬಾಬ್ಗೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದೀನಿ. ಸ್ನೇಹಿತರೆ, ಇದರಲ್ಲಿ ಕೊತ್ತಂಬರಿ, ಪುದೀನ ಮತ್ತೆ ಹಸಿಮೆಣಸಿನ್ಕಾಯಿ ಇದೆ, ಮೂರು ಇದೆ.
ಒಳ್ಳೇದಾಗುತ್ತೆ.
ಮೂರು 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 ಹಾಕ್ತಾ ಇದೀನಿ
ಸಾಕ್ಷಿ ಬಂದ್ರೆ ಏನ್ ಮಾಡಕ್ ಆಗ್ತೈತಿ, ಮಕ ನೋಡ್ತೀಯ.
ನೋಡಿ. ಇದು ಮೂಸ್ ನೋಡು. ಧನಿಯಾ ಪುಡಿ, ಗರಂ ಮಸಾಲ, ಅರ್ಶಿನ, ಪೆಪ್ಪರು ಮೇನ್ ಇದೆ ಸ್ನೇಹಿತರೆ. ಪೆಪ್ಪರು ನೋಡ್ರಿ, ಪೆಪ್ಪರು
ಹೌದು, ಪೆಪ್ಪರ್ ಕಬಾಬ್ ಪೆಪ್ಪರ್ ಹಾಕ್ಬೇಕು.
ಇನ್ನೇನಾಗ್ತೀಯ? ಸೋಂಪು, ಜೀರಿಗೆ, ಜೀರಿಗೆ ಪೌಡ್ರು, ಕಾರ್ನ್ಫ್ಲವರ್, ಕಸ್ತೂರಿ ಮೆಂತೆ, ಖಾರದ ಪುಡಿ, ಮೊಟ್ಟೆ ಮೊಟ್ಟೆ ಪ್ರಜ್ವಲ್ ಮೊಟ್ಟೆ ಅದು,
ಮೊಟ್ಟೆ ಹಾಕ್ತೀರ ಬಜೋಲ?
ಮೊಸರು
ನಾಲ್ಕು ಜನ ಹೇಳ್ರಿ,
ಮೊಸರು ಮೊಸರು
ಮೊಸರು ಮಾರವ್ರು ಬಂದಾನ.
ಬಿಡು, ಸೊಪ್ಪು
ಆಗ್ತಾ ಇದೆ ನೋಡು. ನೀನೇ ನಾನು ಮಾಡೋದಂತ ನಿಂದ ನೀನೇ ಮಾಡು.
ಹೌದಾ? ಪಂಚಕ್ ಪಂಚ ಹಾಕ್ಬೇಡ, ಆಮೇಲೆ ಪಂಚಕ್ ಪಂಚರ್ ಹಾಕ್ಬಿಡ್ತೀನಿ ನಿನ್ಗೆ.
ಹೌದಾ? ಸೀನಣ್ಣ ಹೇಳ್ದು ಮೊನ್ನೆ ಆಗ್ತಾ ಇದ್ದೆ ಅಂತ.
ಉಪ್ಪು,
ಪಂಪು
ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ತಾ ಇದ್ದೇವೆ.
ಎಣ್ಣೆ. ಸ್ನೇಹಿತರೆ, ಅಲ್ಲಿ ಸಕಲೇಶ್ಪುರಕ್ಕೆ ಹೋಗಿರಲ್ಲ, ನಮ್ಮ ಮಾವ ಬೇಡ ಬೇಡ ಅಂದ್ರು ಪಾಪ ಅವ್ರ ಹತ್ರ ಬಲಂತ ಮಾಡಿ ಈ ಯಾವ್ದು ಕಾಚಿನ ಪುಳಿಗರು
ಕಚ್ಚಂಪುಳ್ಳಿ.
ಅವತ್ತೇನೋ ತೊದಲಿಸ್ತಾ ಇದೆ the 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 ಅಂತ.
ಹ್ಮ್, ನೀನ್ ನನ್ ಮಗನ್ ಚೆನ್ನಾಗ್ ಕುಡಿಸ್ಬಿಟ್ಟಿದ್ಯಲ್ಲ
ಸ್ನೇಹಿತರೆ, ಇವಾಗ ಹಾಕ್ತಾ ಇದೀನಿ. ಇದೊಂದು ಎರಡು ಸ್ಪೂನ್ ಹಾಕಿದ್ರೆ ಸಾಕು ಅಂದ್ರು, ಹಾಕ್ತಾ ಇದೀನಿ ನೋಡಿ.
ಸಂತೋಷ. ಇಲ್ಲಿ ನಮ್ಮೂರಲ್ಲಿ ಜಾತ್ರೆಗಳು ನಡೀತಾ ಇತ್ತಪ್ಪ, ಉಪ್ಪರಳ್ಳಿ ಮಧುರಮ್ಮ ಜಾತ್ರೆ ಅನ್ಬಿಟ್ಟು. ಏನ್ ನಾನ್ ಚಿಕ್ಕ ಮಗು ಇದ್ದಾಗ, ನನ್ ಮಗ ಏಜ್ ಇಲ್ಲ, ಇನ್ನ ಚಿಕ್ಕವನೇ, ಒಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಮುಂಚೆ ಏನ್ ಎತ್ತುಗಳು ನೋಡಿದ್ರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಎಕರೆ ತುಂಬಾಗ್ತಾ ಇತ್ತು. ಇವಾಗ ಒಂದ್ ಎರಡು ಜೊತೆ ಎತ್ತು ಎತ್ತುಗಳೇ ಬರಲ್ಲ. ಸುಮ್ನೆ ಹೆಸರಿಗೆ ಜಾತ್ರೆ ಅನ್ಬಿಟ್ಟು ದೇವ್ರ ಪೂಜೆ ಮಾಡ್ಕೊಂಡು ಚಿಲ್ಲರೆ ಅಂಗಡಿಗಳು ಬರ್ತೈತೆ, ಒಂದು ಎತ್ತುಗಳು ಬರಿಲ್ಲ.
ಹೌದಣ್ಣ. ಅಣ್ಣ, ನಾನ್ ಚಿಕ್ಕ ವಯಸ್ಸಲ್ಲಿ ನಾವು ಬಂದಿದ್ದೀರಿ ಉಪ್ಪರಳ್ಳಿಕ ನೋಡಕ.
ಹಾ ಹಾ ಎಷ್ಟು ವರ್ಷದ ಮಾತಿದು?
ಇದೆಲ್ಲ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದಿನ ಮಾತು.
ಹಾ ಹೌದು ಹೌದು
ಈಸ್ಕಾಕ್ದ್ರೆ ಕೆಳಕ್ ಬೀಳ್ತಾ ಇರಲ್ಲ ಅಂತ ಜಾತ್ರೆ. ಇವತ್ತು ಸಂಕ್ಲಿಪುರದಲ್ಲಿ ಅವರು ಸಾಬ್ರಾಗಿ ಅವರೊಬ್ರೇ ನಡೆಸ್ತಾ ಇರೋದು ನಿಮ್ಮ ಉಪ್ಪಾರಳ್ಳಿ ಜಾತ್ರೆನ.
ಹೌದೌದು ಹೌದು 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 ಎರಡ ಮೂರ್ ಜೊತೆ ತಗೊಂಡ್ ಬರ್ತಾರೆ, ಸಂಪ್ರದಾಯಕ್ಕೆ ನಿಲ್ಸ್ಕೊಂಡು ಒಂದ್ ಎರಡ್ ಮೂರ್ ದಿನ ಇಕ್ಕೊಂಡು ಹೋಗ್ತಾರೆ.
ಎರಡ್ ಜೊತೆ ಎತ್ ಕರ್ಕೊಂಡ್ ಬಂದು. ಹೌದು ಹೌದು, ಹೋಗ್ತಾ ಇದ್ರು.
ಇನ್ನ ಈ ಮಾಲೂರು ತಾಲೂಕಲ್ಲಿ ತೊರ್ನಳ್ಳಿ ಇದೆಯಲ್ಲ, ಅಲ್ಲಿ ಭಯಂಕರ.
ಹೌದು ಅಣ್ಣ, ನಾವ್ ಅದೇ ಜಾತ್ರೆ ಅಣ್ಣ ಮಾಡೋದು, ತೊರ್ನಳ್ಳಿ
ಹ್ಮ್ ಹ್ಮ್ ಹಾ
ಸಪ್ಲಮ್ಮ.
ದೊಡ್ಡ ಸಪ್ಲಮ್ಮ.
ಹಾ, ಇವ್ರು ಬರ್ತಾರಣ್ಣ ಇವ್ರು.
ಹಾ ಹಾ ಸಪ್ಲಮ್ಮ ಸಪ್ಲಮ್ಮ ಜಾತ್ರೆ.
ಹೌದು ಹೌದು. ಇವತ್ ನಾವು ರೇಸ್ಕೂನು ಸಪ್ಲಮ್ ದೇವ್ರನ್ನ ಇಲ್ಲಿ ನಾಲ್ಕು ದಿನ ತಂದಿಲ್ಲೇ ಇಟ್ಕೊಂತೀರಣ್ಣ.
ಹಾ ಹಾ ಇಲ್ಲಿ ಇಕ್ಕೋದು ಜಾಗದಲ್ಲಿ.
ಹೌದು, ತಗೊಂಬಣ್ಣಿ
ಏ ಅದನ್ನ ಮೇಂಟೈನ್ ಮಾಡಕ್ ಆಗಲ್ಲಪ್ಪ ನಮ್ಗೆ.
ಸಂತೋಷ್ ಅವರೇ, ಅದು ಗಂಡದ ಹೆಣ್ಣದ ರೈತ ಕೊಡೋದು.
ಅಣ್ಣ.
ಗಂಡದು
ನಮ್ಮ ಇದ್ರಲ್ಲಿ ಮೂರ್ ಕ್ಯಾಟಗರಿ ಐತೆ.
ಹಾ
ಬೀಜ ಇರೋ ಓರಿನೂ ಓಡಿಸ್ಬೋದು, ಬೀಜ ಇಲ್ದಿರೋ ಇರೋ ಎತ್ತು ಓಡಿಸ್ಬೋದು, ಹೆಣ್ಣು ಹಸು ಕರು ಆಗ್ತಾವಲ್ಲ ಆ ಹಸುಗಳು ಓಡಿಸ್ಬೋದು.
ಹ್ಮ್
ಅಲ್ಲ, ಈ ಬೀಜ ಇಲ್ದಿರ ಓರಿ ಅಂದ್ರೆ ಅದಂಗೆ?
ಅದು ಎತ್ತು, ನಾವು ಮೇಯಿಸಿರೋದು ಎತ್ತುಗಳು.
ಹಾ ಹಾ
ಬೀಜ ಇರೋದು ಕ್ರಾಸಿಂಗ್ ಯೂಸ್ ಮಾಡಿ ಕರು ಹುಟ್ಟತಕ್ಕಂಥದ್ದು ಗೂಳಿ.
ಹಾ ಸರಿಯಾಗಿರ್ತೈತೆ ಅದು ಗುಳಿ ಗುಳಿ.
ಹಾ, ಗೂಳಿ ಅದು ಸಪರೇಟ್ ಐತೆ.
ಹಾ
ಮೂರ್ಕು ಮೂರ್ ಕ್ಯಾಟಗರಿ. ಗುರುವಾರ ಹಸುಗಳು, ಆ ಶುಕ್ರವಾರ ಓರಿಗಳು, ಆಮೇಲೆ ಶನಿವಾರ ಭಾನುವಾರ ಎತ್ತುಗಳು.
ಎತ್ತುಗಳು.
ಹ್ಮ್
ಓಕೆ ಓಕೆ, ಇದನ್ ಮುಂದೆ ಕಂಟಿನ್ಯೂ ಮಾಡ್ರಿ ಚೆನ್ನಾಗಿ ಇಷ್ಟು ವರ್ಷಕ್ಕೆ ಹಾ ಫಿಕ್ಸ್ ಇದ್ ಮಾಡಿ.
ಇದು ಎಲ್ಲ ನಿಮ್ಮಂತವ್ರ ಸಹಕಾರ. ಇವತ್ತು ಏನ್ ಪಬ್ಲಿಕ್ ಬಂದು ನೀವು ಸಹಕಾರ ಕೊಡ್ತೀರೋ ಅದೇ ಅಣ್ಣ.
ನಮ್ಮಪ್ಪ ಇಲ್ಲಿ ಹೊಸಕೋಟೆಯಿಂದ ಹಿಡಿದು ಬೆಂಗಳೂರವರೆಗೂ ಆಗಿನ ಕಾಲದಲ್ಲಿ ಸುಮಾರು ನಲವತ್ತೈದು ಐವತ್ತು ವರ್ಷಕ್ಕೆ ಮುಂಚೆ ಆ ಲಾರಿಗಳೆಲ್ಲ ಟ್ರಾನ್ಸ್ಪೋರ್ಟ್ ಇರಲಿಲ್ಲ. ಟ್ರಾನ್ಸ್ಪೋರ್ಟ್ ಇಲ್ದಿರೋವಾಗ ಇಲ್ಲಿಂದ ತರಕಾರಿಗಳು ಎತ್ತಲ್ಲೇ ಓಡ್ಕೊಂಡು ಹೋಗ್ತಾ ಇದ್ರಂತೆ ಕೇರ್ ಮಾರ್ಕೆಟ್ಗೆ.
ಬಂಡಿಗಳು ಬಂಡಿ ಬಂಡಿ ಕ್ಯಾರ್.
ಹೌದು
ನಮ್ಮಪ್ಪ ಪಾಪ ಎತ್ತು ಗಾಡಿ ಓಡಿಸಿರೋರು, ಏನೋ ಅವ್ರು ಮಾಡಿರೋ.
ನೋಡ್ರಿ, ಇತಿಹಾಸ ಇತಿಹಾಸ ಇರೋವಾಗ ನೀವು ಬಿಡ್ಬೋದಾ?
ಹ್ಮ್
ನೀವು ಒಂದ್ ಜೊತೆ ಕಟ್ಲೇಬೇಕಣ್ಣ.
ಇಲ್ಲ, ನಮ್ಮನೆಗೆ ಎರಡು ಜೊತೆ ಇತ್ತು.
ಕಟ್ಲೇಬೇಕು, ಏ ಕಟ್ಲೇಬೇಕು ಗುರು, ಕಟ್ಬೇಕು ಗುರು ನೀನು.
ನನ್ ಬುದ್ಧಿ ಬಂದಾಗ ಎರಡು ಜೊತೆ ಇತ್ತಣ್ಣ ನಮ್ಮನೇಲಿ,
ಹಾ,
ಹಾ ನಮ್ಮಪ್ಪ ಹೇಳ್ತಾ ಇದ್ರು ಪಾಪ, ಏನೋ ಈ ಮಂಡಿ ಬಿದ್ದೋಗ್ತೈತೆ ಹಸು ಅಂತ ಹೇಳ್ತಾರೆ ನೋಡೋದೇನ್ ನನ್ಗೆ ಅಷ್ಟು
ಎತ್ತುಗಳು ಎರಡು ಜೊತೆ.
ಅದು ಅಪ್ಪಿದ್ರೆ
ಐಡಿಯಾ ಇಲ್ಲ. ಹಾ ಅಪ್ಪಿದ್ರೆ ಹಂಗ್ ಬಿದ್ದೋಯ್ತಂತೆ ಒಂದ್ ಹಸು, ಏನ್ ಮಾಡಿದ್ರು ಎತ್ತಲೇ ಇಲ್ಲ, ಎದ್ದೇಳಕ್ಕೆ ಆಗಿಲ್ಲಂತೆ. ಆ ನಮ್ಮಪ್ಪ ಹಸುನ ಹಿಂದೆ ಕಟ್ಟಾಕ್ಬಿಟ್ಟು ನಮ್ಮ ಅಪ್ಪನೇ ಒಂದ್ ಭುಜ ಹೇಳ್ಕೊಂಡು ಕೊಟ್ಕೊಂಡು ಮಾರ್ಕೆಟ್ ವರ್ಗು ಒಂದ್ ಹಸು ನಮ್ಮ ಅಪ್ಪನೇ ಹೇಳ್ಕೊಂಡು ಹೋದ್ರಂತೆ.
ದೇವ್ರಣೆ.
ಈ ಅನ್ನದಾಣೆಗೂ ದೇವರಣೆಗೂ
ಹೌದಾ?
ಹೇಳಿದ್ದಾರೆ ನನಗೆ
ಹಾ,
ನಮ್ಮಪ್ಪ ಹೇಳಿದ್ರು ನನ್ಕ.
ಆ ಕಾಲದಾಗೆಲ್ಲ ಶಕ್ತಿ ಇರ್ತಾರೆ ಬಿಡೋಣ.
ಅಣ್ಣ. ಇನ್ನೊಂದು ಆ ಕಾಲದಲ್ಲಿ ನಾನ್ ಕೇಳ್ಪಟ್ಟಂಗಣ್ಣ, ನೈಟು ಎಲ್ಲ ಹೋಗಿರೋರಲ್ಲ, ಎಲ್ಲ ಸರ್ಕುಗಳೆಲ್ಲ ಹಾಕ್ಬಿಟ್ಟು ಬಂಡಿ ಕಟ್ಬಿಟ್ಟು ಮಲ್ಕೊಂಡ್ಬಿಟ್ರೆ ಮನೆಗ್ ಬಂದು ಬಿಡವಂತೆ
ಹಾ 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 ಆ ಗಾಡಿಗಳೆಲ್ಲ ಇರಲಿಲ್ಲ ಅಷ್ಟು ಓಡೋದು, ಯಾವ್ದೋ ಒಂದೊಂದ್ ಗಾಡಿಗಳು ಬಸ್ಸುಗಳು ಗಾಡಿಗಳು ಇದ್ದಿದ್ದು.
ಎತ್ತುಗಳು. ಇದು ನಾನು ಕೇಳ್ಪಟ್ಟಿದ್ದೀನಿ ಸರ್ಜಾಪುರದವರೆಲ್ಲ ಅಣ್ಣ.
ರಘು
ಆ ಕಾಲದಲ್ಲಿ ನಿಮ್ಗೆ ಇನ್ನೊಂದು ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ರೈತರ ಮಕ್ಕಳು ಅನ್ನೋದು ಹೆಂಗೆ ಅಂತಂದ್ರೆ, ಎತ್ತು ಬಂಡಿ ತಿಪ್ಪೆ ಮನೆಯಲ್ಲಿ ಹಸುಗ್ಲಿ ವಾಮೆ ಇದ್ರೆ ಮಾತ್ರನೇ ಎಣ್ಣೆ ಕೊಡ್ತಾ ಇದ್ದಿದ್ದಂತೆ. ಇವಾಗ ರಿವರ್ಸ್ ಹಂಗಿದ್ರೆ ಎಣ್ಣೆ ಕೊಡಲ್ಲ
ಹಂಡ್ರೆಡ್ ಪರ್ಸೆಂಟ್ ಇವ್ರ ಮನೇಲಿ ಕೆಲಸ ಸಗಣಿ ಎಲ್ಲ ಎತ್ತಿಸ್ತಾರೆ ಅಂದ್ಬಿಟ್ಟು ಹುಡುಗಿನೇ ಕೊಡಲ್ಲ.
ಕೊಡಲ್ಲ ಈ ಕಾಲದಲ್ಲಿ.
ಇವಾಗ ನೀವೇನ್ ಕೊಡ್ತೀರಾ ಕೊಡಲ್ಲ ಗೊತ್ತಿಲ್ಲ, ನಾನು ಕಬಾಬ್ ಕೊಡ್ತೀನಿ ಬರ್ರಿ
ಅದಕ್ಕೆ ಅದೆಲ್ಲ ಮಾಡ್ತಾ ಇದ್ದದಕ್ಕೆ ಅವಾಗ
ಓಕೆ
ಬರ್ರಿ ಬರ್ರಿ.
ಅವಾಗ
ಚೆನ್ನಾಗಿ ಆಗ್ತಿಲ್ಲ ಸತೀಶ.
ಎಲ್ಲ ನೀನೆಲ್ಲ ಟ್ರೈನಿಂಗ್.
ಹೌದಾ ಗುರು? ನಾನೇನಾ?
ನಾನೇ.
ತಕ
ಸ್ವಲ್ಪ ಹಾಕು ಸೌದ ಒಳಗಡೆ.
ಪರ್ ಕಬಾಬ್ ಚಿಕನ್ ರೆಡಿ ಆಗಿದೆ, ಟೇಸ್ಟ್ ಮಾಡಿ ಸಂತೋಷ್.
ಓಕೆನಾ?
ನೋಡೋಣ, ನಾನು ತಿನ್ನೋಡ್ತೀನಿ.
ತುಂಬಾ ಚೆನ್ನಾಗಿದೆ.
ಉಪ್ಪು ಖಾರ.
ಹೆಂಗಿದೆ ಅಂತಂದ್ರೆ ಈ ಸಾಫ್ಟ್ನೆಸ್ ನೋಡ್ಬೋದು ನಾವು, ಈ ಚಿಕನ್ ಬೆಂದಿರೋದು, ಆಮೇಲೆ ನೀವೇನೇನು ಹಾಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲದ್ರದ್ದು ಫೀಲ್ ಬರುತ್ತೆ.
ಹ್ಮ್ ಇಲ್ಲಿ ಬರುತ್ತೆ. ಆಮೇಲೆ ಈ ಪೆಪ್ಪರ್ ಹೈಲೈಟ್ ಇದ್ರಲ್ಲಿ.
ಹೌದು, ಈ ಪೆಪ್ಪರ್ ಏನು
ಪೆಪ್ಪರ್ ಪೆಪ್ಪರ್ ಕಬಾಬ್ಗೆ ಪೆಪ್ಪರ್ ಹೈಲೈಟ್.
ಹಾ, ನಿಜವಾಗ್ಲು ತಿಂತಾ ಇದ್ರೆ ಅರ್ಧ ಕೆಜಿ ತಿಂತಾರೆ.
ಬಹಳ ಚೆನ್ನಾಗಿದೆ.
ಈ ಕರ್ಬೇವಿನ ಸೊಪ್ಪು ಈ ಬೆಳ್ಳುಳ್ಳಿ ಐತಲ್ಲ, ಮಿಕ್ಸ್ ಮಾಡ್ಕೊಂಡು ಒಂದು ಪೀಸ್ ಎತ್ಕೊಂಡು ಹಿಂಗೆ ಹಿಂಗೆ ಕ್ಯಾಮ್ರಾಗ್ ತೋರಿಸ್ಬಿಟ್ಟು ತಿಂದ್ರೆ
ಓಕೆ ಅಣ್ಣ,
ಅದು ಟೇಸ್ಟ್ ಬೇರೆ. ತಿನ್ನೋ ನೀನೊಂದ್ಸತಿ.
ಹಿಂಗ ಅಲ್ಲ ಅಣ್ಣ, ಬೆಳ್ಳುಳ್ಳಿ ನೋಡೋಣ,
ಹಾ, ಒಂದ್ ಬೆಳ್ಳುಳ್ಳಿ ಇಕ್ಕೋ.
ಬಹಳ ಚೆನ್ನಾಗೈತೆ ಅಣ್ಣ.
ಹಾ ಹ್ಮ್ ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ತಿಂತಾ ಇದ್ರೆ ಇನ್ನು ಬರೀ ಅದನ್ನೇ ತಿನ್ನೋಣ ಅನಿಸ್ತೈತೆ.
ಬೆಳ್ಳುಳ್ಳಿದು ಸೂಪರ್ ಆಗೈತೆ. ಹೌದಣ್ಣ,
ತಿನ್ನು.
Super
Super, okay done.
ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಇದು. ಮನೇಲಿ ತುಂಬಾ ಚೆನ್ನಾಗಿದೆ ಟೇಸ್ಟ್.
ಅಲ್ಟಿಮೇಟ್ ಆಗಿದೆ,
ಹಾ, ಏನು ಏನೋ ಎಗ್ಟು ಹೊಡಿತೈತೆ ಅಂತಾರಲ್ಲ, ಅದೇನು ಒಂದ್ ಚೂರು ಆಗಲ್ಲ. ಸ್ನೇಹಿತರೆ, ನಮ್ಮ ಹೋಟ್ಲಲ್ಲಿ ಅನ್ಲಿಮಿಟೆಡ್ ಚಿಕನ್ ಫುಡ್ಗೆ ಇದನ್ನ ನಮ್ ರಘು ಕೊಡ್ತಾವನೆ. ನಿಮ್ಗೆ ಎಷ್ಟು ತೃಪ್ತಿ ಆಗುತ್ತೋ ಅಷ್ಟು ತಿನ್ನಿ. ಐವತ್ ಸತಿ ತಗೊಂಡ್ ಬಂದ್ ಹಾಕ್ಸ್ಕೊಂಡ್ ಬಂತೀನಿ, ಹಾಕ್ತಾನೆ.
ಚೆನ್ನಾಗಿದೆ.
ಹಾಕಿಲ್ಲ ಅಂದ್ರೆ ನಾನು ಫೋನ್ ಮಾಡಿ ಬರ್ತೀನಿ, ಕೈ ಕಾಲು ತಿರುಬಿಡ್ತೀನಿ ನಾನು. ಅನ್ಲಿಮಿಟೆಡ್ ಅಂದ್ರೆ ಜನಗಳಿಗೆ ತೃಪ್ತಿ ಕೊಡ್ಬೇಕು, ತೃಪ್ತಿಗೆ ತೃಪ್ತಿ.
ಹೌದು.
ತೃಪ್ತಿಗೆ ತೃಪ್ತಿ ಸತೀಶ್ ಡೈಲಾಗ್.
ಆಮೇಲೆ ಹೊಸಕೋಟೆನಲ್ಲಿ ಇದೆ ಪ್ರಪ್ರಥಮ ನಾನು ಕೇಳ್ತಾ ಇರೋದು, ಕಾಂಬೋ ಕೊಡ್ತಾ ಇರೋದು.
ಹಾ, ಅನ್ಲಿಮಿಟೆಡ್ ಕಾಂಬೋ.
ಇದೊಂದು ಒಳ್ಳೆ ಕಾನ್ಸೆಪ್ಟ್ ಅಣ್ಣ, ಚೆನ್ನಾಗಿ ರೀಚ್ ಆಗುತ್ತೆ ಬಿಡೋಣ ಎಲ್ರಿಗೂ.
ನಾನೇ ಮಗುಗೆ ಹೇಳ್ದೆ ಪಾಪ ಮಾಡಿ.
ಯಾಕಂದ್ರೆ weekends.
ಆಕ್ಚುಲಿ ಈ ತರ Starters, three type starters biryani ಎಲ್ಲ ಬರೀ ಸಿಟಿ ಸೈಡ್ ಮಾತ್ರ ಮಾಡ್ತಾ ಇದ್ದಾರೆ. ಈ ತರ ಈ ವಿಲೇಜ್ ಸೈಡ್, ಗ್ರಾಮಾಂತರ ಸೈಡ್ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಫ್ರೆಂಡ್ಸ್, ಆಕ್ಚುಲಿ ಮಳೆ ಬಿದ್ದಿತ್ತು ಇಲ್ಲಿ. ಆ ಟೈಮಲ್ಲಿ ಈ ರೆಸಿಪಿ ಮಾಡಿದ್ದಾರೆ. ಈ ವೆದರ್ಗೆ ಚಿಕನ್ ತುಂಬಾ ಒಂಥರ ಕ್ರೇಜಿ ಆಗಿದೆ. ಇದು ಕಬಾಬ್ಗಿಂತ ಒಂಥರ ಎಕ್ಸ್ಟ್ರಾಡಿನರಿ ಆಗಿದೆ. ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು.
ಸೂಪರ್ ಆಗಿದೆ. ಅಂತೂ ನಾನು ಯಾವತ್ತೂ ಈ ತರ ಕಬಾಬ್ ತಿಂದಿರಲಿಲ್ಲ. ಸೂಪರ್ ಆಗಿದೆ ಟೇಸ್ಟ್ ಮಾತ್ರ. ಹೋಟ್ಲಲ್ಲಿ ಇದೇ ತರ ಇದೇ ಟೇಸ್ಟ್ ಮಾಡ್ತಾರೆ. ಎಲ್ಲರೂ ಬಂದು ಟೇಸ್ಟ್ ನೋಡಿ ಒಂದ್ಸರಿ. ಇದು ಎಷ್ಟು ಬೇಕಾದ್ರೂ ತಿನ್ಬೋದು, ಅನ್ಲಿಮಿಟೆಡ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.